ವೃಷಭ ರಾಶಿ ನೋಡೋಣ, ನಿಮ್ಮ ಫುಲ್ ಮೂನ್ ಎನರ್ಜೀಸ್ ಯಾವ ತರ ಇದೆ ಅಂತ. ಸೊ ವೃಷಭ ರಾಶಿಯವರಿಗೆ ಯಾವ ರೀತಿ ಎನರ್ಜೀಸ್ ಇದೆ? ಸಿ, ವೃಷಭ ರಾಶಿ ಅವ್ರಿಗೆ ನೋಡೋದಾದ್ರೆ ತುಂಬಾ ಎನರ್ಜಿ ಅಂತಕ್ಕಂಥದ್ದು ಫುಲ್ ಮೂನ್ ಆದ್ಮೇಲೆ ಅಪ್ಕಮಿಂಗ್ ವೀಕ್ ಏನಿದೆ, ಫುಲ್ ಆಫ್ ಎನರ್ಜೀಸ್ ಇರುತ್ತೆ. ನಿಮ್ ಏನ್ ಆ ಪ್ಯಾಷನ್ ಇಂದ ನೀವು ಎಲ್ಲಾ ಕೆಲಸ ಕಾರ್ಯಗಳು ಸಹ ತುಂಬಾನೇ ಪ್ಯಾಷನೇಟ್ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಸಿನಾರಿಯೋ ಅಂತಕ್ಕಂಥದ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಅಂಡ್ ಯಾರೆಲ್ಲ ನಿಮ್ಮ ಬಾಸ್ ಕಡೆಯಿಂದ ಅಪ್ರಿಸಿಯೇಷನ್ ಅಥವಾ ಏನೋ ಒಂದು ಏನೋ ಪ್ರಮೋಷನ್ಸ್ ಆಗಿರ್ಬೋದು, ಏನೋ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ನ ನೀವು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಕೆಲಸಕ್ಕೆ ಮೆಚ್ಚಿ ಒಂದು ರೆಕಗ್ನಿಷನ್, ಒಂದು ರಿವಾರ್ಡ್ ಅಂತಕ್ಕಂಥದ್ದು ನಿಮ್ಗೆ ಸಿಗ್ತಾ ಇದೆ ಈ ಒಂದು ವಾರದಲ್ಲಿ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಮ ಆಫೀಸಲ್ಲಿ ಸಹ ನಿಮ್ಗೆ ಒಂದು high level promotion, recognition, rewards ಅಂತಕ್ಕಂಥದ್ದು ಸಿಗ್ತಾ ಇದೆ. ಅಂಡ್ ಫ್ಯಾಮಿಲಿಯ ವಿಚಾರಕ್ಕೆ ಬಂದ್ರೆ ಯಾವುದೋ ಒಂದು ಸಿಹಿಯಾದ ಸುದ್ದಿ ಅಥವಾ ಏನೋ ಒಂದು ವಿಚಾರದಲ್ಲಿ ತುಂಬಾನೇ ಡೀಪ್ ಡಿಸ್ಕಷನ್ ಅಂತಕ್ಕಂಥದ್ದು ಆಗ್ತಾ ಇದೆ. ಅಂಡ್ ಯಾರಿಗೆಲ್ಲ ಫ್ಯಾಮಿಲಿ ಕಡೆಯಿಂದ ನನಗೆ ಸಪೋರ್ಟೇ ಸಿಗ್ತಾ ಇಲ್ಲ, ನನಗೆ ನನ್ನ ಐಡಿಯಾಸ್ನ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಯಾರೆಲ್ಲ ತುಂಬಾನೇ ಕಂಗಾಲಾಗಿದ್ರಿ, ಒಂದ್ ರೀತಿ ಅವ್ರಿಗೆ ತುಂಬಾ ತುಂಬಾ ಗುಡ್ ನ್ಯೂಸ್, ಫ್ಯಾಮಿಲಿ ಕಡೆಯಿಂದಾನೇ ನಿಮ್ಗೆ ಒಂದ್ ರೀತಿ ಸಪೋರ್ಟ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಸೊ ಇದರಿಂದ ನಿಮ್ಮ ಪ್ಯಾಷನ್ ಇನ್ನಷ್ಟು ಹೆಚ್ಚಾಗಲಿದೆ ಅಂತಾನೆ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ ವೃಷಭ ರಾಶಿ.